ಇನ್ನೇನು ಬೆಳಕು ಭೂಮಿಗೆ ತಾಕ್ಬೇಕಷ್ಟೇ. ಸುತ್ತಲೂ ಸ್ವಚ್ಛಂದವಾಗಿ ಬೀಸುವ ಗಾಳಿಗೆ ತೆಂಗಿನ ಗರಿಗಳು ತಂತಾನೇ ನರ್ತಿಸಲು ಶುರು ಮಾಡಿದೆ. ಮನೆಯ ಮಾಳಿಗೆಯ ಮೇಲೆ ಟಪಟಪ ಎನ್ನುವ ಆ ಮಳೆ ಹನಿಯ ಸದ್ದು ಕಣ್ತೆರೆಯಲು ಸೂಚನೆ ನೀಡ್ತಾ ಇದೆ. ಮನೆಯ ಹಿತ್ತಲಿನಲ್ಲಿ ಹುಂಜದ ಕೂಗು ಅಲರಾಮಿನಂತೆ ಹಳ್ಳಿಯ ಕದವ ತಟ್ತಾ ಇದೆ. ಎಚ್ಚರಗೊಂಡು ಬಂದಳು ಮನೆಯೊಡತಿ. ಒಲೆಯುರಿಸಿ ತಡವರಿಸಿ ಮಿಂದು ತುಳಸಿ ಕಟ್ಟೆಗೆ ಸುತ್ತುವರೆದು ಸೂರ್ಯದೇವನನ್ನ ನಮಿಸಿದ್ದಾಯ್ತು. ಅಮ್ಮ ಎಂಬ ಕೂಗಿನೊಂದಿಗೆ ಓಡೋಡಿ ಬಂದ ತನ್ನ ಕಂದನನ್ನ ಬಾಚಿ ತಬ್ಬಿ ಮುದ್ದಾಡುವ ಅದ್ಭುತ ಘಳಿಗೆ ಅವಳಿಗೆ. ಇತ ಹಟ್ಟಿಯಲ್ಲಿದ್ದ ಕರುವಿನ ಅಂಬಾ ಕೂಗಿನ ಸದ್ದು ಕೇಳಿದಂತೆ ಮನೆ ಯಜಮಾನ ಹುಲ್ಲ ಹಾಕಿ ಪ್ರೀತಿಯಿಂದ ಬೆನ್ನ ಸವರಿ ಹಾಲ ಕರೆಯುವ ಕಾರ್ಯದಲ್ಲಿ ನಿರತನಾದ್ರೆ, ಶಾಲೆಗೆ ಹೊರಡಬೇಕೆಂಬ ಗುಂಗಿನಲ್ಲಿ ಮಕ್ಕಳ ತಳಮಳ ಹಳ್ಳಿಯ ಅದೆಲ್ಲೋ ಮೂಲೆಯ ಚಹಾದಂಗಡಿಯಲ್ಲಿ ಸೊರ್ರೆನ್ನುವ ಸದ್ದು ಕೇಳ್ತಾ ಇದೆ. ಅಲ್ಲೊಬ್ಬ ವೃದ್ಧ ಪತ್ರಿಕೆಯ ತೆರೆದು ಅಂದಿನ ಸುದ್ದಿಯ ಓದಲು ಉತ್ಸುಕನಾಗಿದ್ದಾನೆ. ಗದ್ದೆಗೆ ಸಾಗಲು ಮುಟ್ಟಾಳೆಯನ್ನ ತಲೆಗೇರಿಸಿ ಸಾಗುತ್ತಿರುವರು ಹೆಣ್ಣು ಮಕ್ಕಳು. ಕೈಬೆರಳ ತಿರುವುತ್ತಾ ಬೇಡಿ ಕಟ್ಟಲು ಶುರು ಮಾಡಿಯೇ ಬಿಟ್ಟಳು ಆ ಹುಡುಗಿ. ಶೇಂದಿ ತೆಗೆಯುವಾತ, ಸಲೂನ್ ಅಂಗಡಿಯಾತ, ಮರದ ಆಚಾರಿ, ಹೀಗೆ ಹಳ್ಳಿಯ ಪ್ರತಿಯೊಬ್ಬರೂ ತಮ್ಮದೇ ಆದ ಕಾಲಚಕ್ರದ ನಡಿಗೆಯಲ್ಲಿ ಸಿದ್ಧರಾಗಿದ್ದಾರೆ. ಹಾರನ್ ಸದ್ದುಗಳ ನಡಿಗೆ ಶುರುವಾದ ಮೇಲೆ ಇನ್ನೇನಿದೆ? ರಸ್ತೆಯಲ್ಲಿ ಬಸ್, ಆಟೋ, ಸ್ಕೂಟರ್, ಬೈಕ್ಗಳ ಓಡಾಟಗಳು ಹಳ್ಳಿಯ ಮೌನಕ್ಕೆ ಪೂರ್ಣ ವಿರಾಮವಿತ್ತವು. ನನ್ನೂರು ನನ್ನ ಜಗತ್ತಿಗೆ ಸೂರ್ಯ ಬಂದ, ಬೆಳಕು ತಂದ. ಹಳ್ಳಿಯು ತನ್ನ ಕಾರ್ಯಗಳನ್ನ ಪ್ರಾರಂಭಿಸಿಯೇ ಬಿಟ್ಟಿತ್ತು. ಮತ್ತಿನ್ನೇಕೆ ತಡ? ಈ ಊರ ಮಣ್ಣು ಕತೆ ಹೇಳಲು ಸಿದ್ಧವಾಗಿ ಕುಳಿತಿದೆ. ನೀವು ಕೇಳೋದಕ್ಕಷ್ಟೇ ಇನ್ನು ಬಾಕಿ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.